ಮೊದಲಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಒಂದು ಸಭೆಯ ಅಧ್ಯಕ್ಷತೆ ವಹಿಸಿರುವಂತ ನಮ್ಮ ಈ ಹಾಗೂ ನೋಡಲ್ ಅಧಿಕಾರಿಗಳಾದ ಶ್ರೀ ನಾರಾಯಣ ಸರ್ ಬಂದಿದ್ದಾರೆ. ಇವರು ಶಿವನಹಳ್ಳಿ ಸರ್ಕಾರಿ ಶಾಲೆಯ ಆ, ಮುಖ್ಯ ಶಿಕ್ಷಕರು ಕೂಡ, ಸ್ನೇಹಿತರು, ಉತ್ತಮ ಆಡಳಿತಗಾರರು, ಒಳ್ಳೆಯ ಶಾಲೆಯ ಅಭಿವೃದ್ಧಿ ಕನಸುಕೊಂಡಿರುವಂತಹ ನಮ್ಮ ಹೆಡ್ ಮಾಸ್ಟರ್ ಸರ್ ಬಂದಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ಸ್ವಾಗತ ಕೊಡ್ತೇನೆ. ಹಾಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಹನುಮಂತ ನಾಯ್ಕ ಆಗಮಿಸಿದ್ದಾರೆ. ಅವರು ಕೂಡ ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ಸ್ವಾಗತ ಕೊಡ್ತೇನೆ. ನಮ್ಮ ಉಪಾಧ್ಯಕ್ಷರು ಬಂದಿದ್ದಾರೆ, ಅವರು ಕೂಡ ನಮ್ಮ ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ಸ್ವಾಗತ ಕೊಡ್ತೇನೆ. ಸಾಮಾಜಿಕ ಲೆಕ್ಕ ಪರಿಶೋಧನಾ ತಾಲೂಕು ಸಂಯೋಜಕರು ಬಂದಿದ್ದಾರೆ, ಅವರು ಕೂಡ ನಮ್ಮ ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ಸ್ವಾಗತ ಕೊಡ್ತೇನೆ. ನಮ್ಮ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವರು ಅವ್ರು ಬಂದಿದ್ದಾರೆ, ಅವರು ಕೂಡ ಆ ಇಲಾಖೆಯವರು ಕೂಡ ನಾನು ಸ್ವಾಗತ ಕೊಡ್ತೇನೆ. ಹಾಗೆ ತೋಟಗಾರಿಕೆ ಇಲಾಖೆ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ ಕೊಡ್ತೇನೆ. ಈ ಒಂದು ಸಭೆಗೆ ಕೃಷಿ ಇಲಾಖೆ ಅಧಿಕಾರಿ ಬಂದಿದ್ದಾರೆ, ಅವರು ಕೂಡ ಸ್ವಾಗತ ಕೊಡ್ತಾನೆ. ಅರಣ್ಯ ಇಲಾಖೆ ಬಂದಿದ್ದಾರೆ, ಅವರು ಕೂಡ ಸ್ವಾಗತ ಕೊಡ್ತಾರೆ. ರೇಷ್ಮೆ ಇಲಾಖೆ ಬಂದಿದ್ದಾರೆ, ಅವರು ಕೂಡ ಸ್ವಾಗತ ಕೊಡ್ತಾರೆ. ದಯವಿಟ್ಟು ಹಿಂದೆ ಬನ್ನಿ, ಹಿಂದೆ ಬನ್ನಿ, ಚಂದ್ರಶೇಖರ್ ಅವರು ಹಿಂದೆ ಬನ್ನಿ. ಮತ್ತೆ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು, ಮಾಜಿ ಸದಸ್ಯರುಗಳೆಲ್ಲ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಕೊಡ್ತಾರೆ. ನಮ್ಮ ಸದಸ್ಯರೆಲ್ಲ ಮುಂದೆ ಕೂತಿದ್ದಾರೆ, ಅವರನ್ನು ಎಲ್ಲರ ನಾನು ಎಲ್ಲರ ಹೆಸರು ಹೇಳ್ಕೋಗ್ತಾ ಇಲ್ಲ, ನೀವು ತಪ್ಪು ತಿಳ್ಕೊಬೇಡಿ. ಎಲ್ಲರೂ ಕೂಡ ಗ್ರಾಮ ಪಂಚಾಯತಿಯ ಹಾಲಿ ಸದಸ್ಯರು, ಮಾಜಿ ಅಧ್ಯಕ್ಷರುಗಳು, ಮಾಜಿ ಜನಪ್ರತಿನಿಧಿಗಳು, ಮತ್ತೆ ಇಲಾಖಾ ಅಧಿಕಾರಿಗಳು, ಗ್ರಾಮ ಪಂಚಾಯತಿಯ ಗ್ರಾಮ ಪಂಚಾಯತಿಯ ಕಾರ್ಯದರ್ಶಿ ಒಳಗೊಂಡಂತೆ ಎಲ್ಲ ಸಿಬ್ಬಂದಿಗಳು, ನಮ್ಮ ಉದ್ಯೋಗ ಖಾತ್ರಿ ಯೋಜನೆಯ ಸಕ್ರಿಯ ಕೂಲಿ ಕಾರ್ಮಿಕರು, ಮತ್ತೆ ಸಾರ್ವಜನಿಕರು, ಹಾಗೆಯೇ ಬಹಳ ಪ್ರಮುಖವಾಗಿ ನಮ್ಮ ಪತ್ರಿಕಾ ಪ್ರಿಂಟ್ ಮೀಡಿಯಾ ಮತ್ತೆ ದೃಶ್ಯ ಮಾಧ್ಯಮದ ಆ, ವರದಿಗಾರರು ಕೂಡ ಬಂದಿದ್ದೀರಾ. ಎಲ್ಲರಿಗೂ ವೈಯಕ್ತಿಕವಾಗಿ ಎಲ್ಲರಿಗೂ ಮತ್ತೆ ಶಾಲೆಯ ಮಕ್ಕಳು ಕೂಡ ಬಂದಿದ್ದೀರಾ. ಎಲ್ಲರೂ ಕೂಡ ನಾನು ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರ್ತೇನೆ. ಮೊದಲನೇದಾಗಿ ಶಾಲಾ ಮಕ್ಕಳಿಂದ ಪ್ರಾರ್ಥನೆ. ಸರ್ಕಾರ ಕೂಡ ಸ್ವಲ್ಪ ಅವ್ರಿಗೆ ಎಕ್ಸ್ಕ್ಯೂಸ್ ಕೊಟ್ಟಿದೆ, ಆಯ್ತು. ಆ ಇವತ್ತಾಗೋ ಕೆಲಸನ ಇವತ್ತೇ ಬಂದು ಕೇಳೋದು ನಮ್ಗೆ ಗೊತ್ತಿದೆ, ಅವ್ರಿಗೆ ಗೊತ್ತಿದೆ. ನಾವೆಲ್ಲ ಫೀಡ್ಬ್ಯಾಕ್ ಕೊಟ್ಮೇಲೆ, ಈ ಆಡಳಿತದಲ್ಲಿ ಫೀಡ್ಬ್ಯಾಕ್ ಕೊಟ್ಮೇಲೆ ರೈತರ ಕಾಮಗಾರಿಗಳಿಗೆ ಎಕ್ಸ್ಕ್ಯೂಸ್ ಇದೆ. ಹಾಗಂತ ಅನ್ಕೊಂಡು ಯಾರು ಕೂಡ ದಯಮಾಡಿ ಗ್ರಾಮದಲ್ಲಿ ಬರ್ದೇನೆ ನಾನು ನೇರ ಕೆಲಸ ಮಾಡಿದ್ರೆ ಒತ್ತಡ ಹಾಕ್ಬೇಡಿ. ನಿಯಮ ಇರೋದು ನಾವೇನಾದ್ರು ಟೈಟ್ ಆಗಿ ಉದ್ಯೋಗ ಯೋಜನೆ ಇಲ್ಲ, ಈ ಹಿಂಗೆ ಹಿಂಗೆ ಮಾಡ್ಬೇಕು ಅಂತಂದ್ರೆ ಕಷ್ಟ ಆಗ್ತದೆ. ಸೊ ಹಾಗಾಗಿ ತಾವು ಅರ್ಥ ಮಾಡ್ಕೊಳ್ಳಿ. ಸತ್ತ ಲಕ್ಷ ಜನ ಕರೆಸುವಂಥದ್ದು, ಮದುವೆಗೆ ಹೋಗಿದ್ರೆ ದಯವಿಟ್ಟು ಡಿಲೀಟ್ ಮಾಡಿಸಿ. ಮತ್ತೆ ಯಾರಾದ್ರು ಬೆಂಗಳೂರಿಗೆ ಒಂದು ನಗರಕ್ಕೆ ಉದ್ಯೋಗ ನಿಮಿತ್ತ ವಲಸೆ ಹೋದ್ರೆ ಅದನ್ನ ಡಿಲೀಟ್ ಮಾಡಿಸಿ. ಅದ್ರ ಅಟ್ಲೀಸ್ಟ್ ಏನಾದ್ರು ಹಾಕ್ಸ್ಕೊಡಿ ಅವ್ರನ್ನ. ನೀವೇನ್ ಮಾಡ್ತೀರಾ? ನಮ್ಮಲ್ಲೆಲ್ಲ ಈ ತರ ಹಾಕ್ತೀರಾ? ಇಲ್ಲಿ ಸಭೆಯಲ್ಲಿ ಏನ್ ಮಾಡ್ತಾರೆ? ಈಗ ಇಂಥ ಕಾಮಗಾರಿ ಸಿಂಗಳಿ ಗ್ರಾಮದ ಯಾರೋ ಒಂದು ಕೊಟ್ಟಿಗೆ ಕಾಮಗಾರಿಯಲ್ಲಿ ಇಲ್ಲಿ ಮದುವೆ ಮಗಳು ಮದುವೆ ಆಗಿದೆ ಕೂಡ ಆದ್ರೂ ಕೂಡ ಹೆಣ್ಣ ತೆಗ್ದಿದ್ದೀವಿ, ತೆಗ್ದು ಯಾಕೆ ತೆಗ್ದಿದ್ದೀರಾ, ಅದು ತಪ್ಪು. ಈ ಮೂರ್ ಸಾವಿರ ಏನೋ ಮೂರು ಸಾವಿರ ಏನಾದ್ರು ಹಣ ದುರ್ಬಳಕೆ ಅಂತ ಹೇಳ್ತಾರೆ ಅವರು. ಅದು ಮೇಲ್ನೋಟಕ್ಕೆ ಮ- ಮಗಳು ಮದುವೆ ಹೋಗಿದ್ದಾರೆ, ಅದಕ್ಕೆ ತೆಗ್ದಿರೋದು ಅದು ತಪ್ಪೇ. ಅದು ಅದು ನೀವ್ ಯಾಕೆ ಅಂತ ಕೆಲಸ ಮಾಡ್ತೀರಾ? ಕೆಲಸ ಮಾಡೋದುಂಟು. ನಮ್ಮ ತಾಲೂಕಲ್ಲಿ ನಾನು ಬೇಕಾದ್ರೆ ಓಪನ್ ತೆರೆದ ಮೀಟಿಂಗ್ ಹೇಳ್ತೀನಿ, ಗ್ರಾಮ ಉದಾಹರಣೆ ಒಂದು ಉದಾಹರಣೆ ಇಲ್ಲವೇ ಇಲ್ಲ, ಅದು ಸಾಧ್ಯ ಇಲ್ಲ. ಈಗಿನ ವ್ಯವಸ್ಥೆ ಎಲ್ಲ ತುಂಬಾ ನಿಯಮ ಇದೆ. ಎಷ್ಟು ಕೆಲಸ ಮಾಡುವಾಗ ಜಿಯೋ ಟ್ಯಾಗ್ ಮಾಡಬೇಕು, ಕೆಲಸ ಆದ್ಮೇಲೆ ಕೂಡ ಕೊಡಬೇಕು, ಮೂರು ಒಂದು ಕೂಡ ಕಡ್ಡಾಯ ಬರಬೇಕು. ಬರೀ ಕೊಡೋದಂತಲ್ಲ, ಅದನ್ನ ಜಿಯೋ ನಾವು ಸ್ಪಾಟ್ಗೆ ಬಂದು ಫೋಟೋನ ಜಿಯೋ ಸ್ಟಾಂಪ್ ಮಾಡುವಂಥದ್ದು ಇದೆ, ರೂಢಿ ಇದೆ. ಮತ್ತೆ ಕಡ್ಡಾಯ ಕೂಡ. ಎರಡು ಲಕ್ಷ ತೋರಿಸ್ತಾ ಇಲ್ವಾ ಈ ಸುದೃಢ ಆಸ್ತಿಗಳು ದುರ್ಬಳಕೆ ಅಥವಾ ಇಂಥ ಪಿ ಒ ಇಂದ ಕೆಲಸ ಮಾಡ್ತಾ ಇಲ್ಲ, ಕೆಲಸ ಮಾಡಿಲ್ಲ, ಆ ಥರ ಇರ್ತದೆ. ದಯವಿಟ್ಟು ಉಳಿಸ್ಕೋಬೇಕು. ಆಡಿಟ್ರು ಅವ್ರು ಬಂದು ಅಟ್ಲೀಸ್ಟ್ ಕನಿಷ್ಠ ಅದು ಒಂದು ಹೊಸ ಇಷ್ಟು ಹೊಸ ಇದೆ. ಉದ್ಯೋಗ ಯೋಜನೆ ಸಮುದಾಯ ಕಾಮಗಾರಿಗಳು ಎಲ್ಲೂ ಹೋಗಲ್ಲ. ವೈದ್ಯಕೀಯ ಕಾಮಗಾರಿಗಳು ನೀವು ಮತ್ತೆ ಬಸ್ಸು ಹೊಡೆದ ನೀವು ಏನೋ ಆ ದನಗಳು ಮೇವು ಬಸ್ಸು ಮಾಡ್ತಿರಲ್ಲ, ಅದು ಹೊಡೆದಾಕ್ ಕೊಡ್ತೀರಾ, ದನಗಳಿಗೆ ಬಸ್ ಕೊಡ್ತೀರಾ, ಮತ್ತೆ ಹೊಲಗಳು ಟಿ ಸಿಗಳು ಬಸ್ ಕೊಡ್ತೀರಾ, ಮತ್ತೆ ಇದು ಪೌಷ್ಟಿಕ ಕೈಗೊಳ್ಳೆ ಮಾಡ್ತೀರಾ, ಗಿಡ ಅವತ್ತು ಹೇಳ್ತೀರಾ. ಅದಕ್ಕೆ ಅಟ್ಲೀಸ್ಟ್ ಸರ್ಕಾರ ಕೊಟ್ಟರೆ ದುಡ್ಡು ಕೊಡ್ತದೆ, ಅದನ್ನ ನೀವು ಉಳಿಸ್ಕೊಂಡು ಅದು ಪೌಷ್ಟಿಕವಾದ ಆಹಾರ ಪಡ್ಕೊಳ್ಳಿ ಅಂತ ಅವು ಒಳ್ಳೆ ಸ್ಕೀಮ್ ಅದು. ಹಿಂದೆ ಅವಲಕ್ಕಿ ಮತ್ತೆ ದಂಟು ಈ ಎಲ್ಲ ತರಕಾರಿಗಳು ಬೆಳ್ಕೊತೀವಿ ನಾವು. ಅದ್ರ ಜೊತೆಗೆ ಇದು ಕೂಡ ಹೆಚ್ಚು ಈ ಪೌಷ್ಟಿಕ ಕೈಗೊಳ್ಳ ಯೋಜನೆ ಇನ್ನೂ ಹನ್ನೆರಡು ಗಿಡಗಳನ್ನು ಹಾಕಿ ಪೌಷ್ಟಿಕ ಆಹಾರ ಎಲ್ಲ ಜನ ಸಿಗ್ಲಿ ಅಂತ ಗೊತ್ತಿ ಮಾಡಿದ್ದಾರೆ. ಅವೆಲ್ಲ ಅದನ್ನ ಸದ್ಬಳಕೆ ಮಾಡ್ಕೊಳ್ಳಿ. ದಯಮಾಡಿ ಅಧಿಕಾರಿಗಳ ಜೊತೆ ಅಧಿಕಾರಿಗಳ ಜೊತೆ ನೀವು ಜಾಗರಣಾದ್ರು ನರೇಗಾ ಯೋಜನೆಯ ಫಲಾನುಭವಿಗಳು ಕೈ ಜೋಡಿಸಿದ್ದೇ ಅದರಲ್ಲಿ ಯಾವುದೇ ಲೋಪ ಬರಲ್ಲ. ಮತ್ತೆ ನಾನು ಈಗ ಸಾಮಾಜಿಕ ಲೆಕ್ಕಪತ್ರ ವರದಿಗಳ ಜೊತೆ ನಾನು ಅವರು ಇಲ್ಲಿ ರಿಕ್ವೆಸ್ಟ್ ಏನು ಅಂತಂದ್ರೆ, ಕೆಲಸ ಆಗುವಾಗ ಕಾಮಗಾರಿಗಳು ಇದ್ದೋ, ಬಟ್ ಇವತ್ತು ನೇರವಾಗಿ ಏನೋ ಗಂಧಗುಡಿ ಮುಚ್ಚಿರುವಂತದ್ದು ಅಥವಾ ಕೊಟ್ಟಿಗೆ ಆಕಸ್ಮಿಕ ರೋಗ ಅಥವಾ ದನ ಬೈ ಫೋರ್ಸ್ಫುಲ್ ಆಗಿ ಅದು ಡ್ಯಾಮೇಜ್ ಆಗಿದ್ರೆ ಏನೋ ಒಂದು ದೊಡ್ಡ ಅಪರಾಧ ಅಂತ ದಯವಿಟ್ಟು ಅದನ್ನ ಹೇಳೋದು ಬೇಡ. ಇಲ್ಲೇ ಈ ಒಂದು ಮೀಟಿಂಗ್ ಅಲ್ಲಿ ಕೂಡ ಅದನ್ನ ಚರ್ಚೆ ಮಾಡ್ತೀವಿ. ಯಾವ ಗ್ರಾಮದಲ್ಲಿ ಯಾವ ಕಾಮಗಾರಿ ಸಂಬಂಧಪಟ್ಟಾಗೆ ತುಂಬಾ ಚೆನ್ನಾಗಿದೆ ಅದನ್ನು ಹೇಳಿ, ತುಂಬಾ ಚೆನ್ನಾಗಿದೆ ಅಂದ್ರೆ ಅದನ್ನು ಕೂಡ ಹೇಳಿ. ಇದೇನೋ ಇದನ್ನ ಈ ಒಂದು ವೇದಿಕೆಯಲ್ಲಿ ಕೂಡ ಅದನ್ನ ಸರಿಪಡಿಸಬೇಕು. ಪ್ರತಿ ವರ್ಷ ಗ್ರಾಮ ಸಭೆಯಲ್ಲಿ ವರ್ಷದಿಂದ ವರ್ಷಕ್ಕೆ ಉನ್ನತೀಕರಣ ಆಗ್ತಾ ಇದೆ. ನಾವು ಹತ್ತು ವರ್ಷದಿಂದ ಗ್ರಾಮ ಸಭೆ ಮಾಡುವಾಗ ಸಾಕಷ್ಟು ಆ, ತಪ್ಪುಗಳಿತ್ತು. ಒಂದು ಯೋಜನೆ ಮಾಡುವ ಸಂದರ್ಭದಲ್ಲಿ ಸಾಕಷ್ಟು ನ್ಯೂನತೆಗಳು ಸಹಜ. ಹಾಗಂತ ಅಂದ್ಕೊಂಡು ನಾವು ಅದನ್ನೇ ಮುಂದುವರಿಸುವುದು ತಪ್ಪು. ಇಲಾಖೆಯ ಆ, ನಿರ್ದೇಶನದಂತೆ ಈ ಉದ್ಯೋಗ ಯೋಜನೆಯ ಮಾರ್ಗಸೂಚಿಯಂತೆ ನಾವು ಈ ಯೋಜನೆಯನ್ನ ಪರಿಣಾಮಕಾರಿಯಾಗಿ ತಲುಪಿಸಬೇಕು. ಹಾಗೆ ರೈತರು ಇದನ್ನು ಕೂಡ ನಾವು ಕಾಯ್ದು ಬರ್ತಾರೆ. ದಯಮಾಡಿ ಈ ಯೋಜನೆಯಲ್ಲಿ ಎಲ್ಲ ಬರುವಂತ ಎಲ್ಲರೂ ಕೂಡ ಉತ್ತಮವಾದ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನ ನಿರ್ವಹಣೆ ಮಾಡಿ ಮತ್ತೆ ಅದನ್ನು ಉಳಿಸ್ಕೊಳ್ಳಿ, ಸದ್ಬಳಕೆ ಮಾಡ್ಕೊಳ್ಳಿ. ಸರ್ಕಾರ ದುಡ್ಡು ಕೊಡ್ತಾ ಇದೆ, ಬರೀ ನಿಮ್ಗೆ ಏನೋ ಸ್ಕೂಲಿಗೆ ದುಡ್ಡು ಬಂತು ಅದನ್ನೇ ಏನೋ ಮಾಡೋ ನಮ್ಗೆ ಏನೋ ಲಾಭ ಆಯ್ತು ಅಂತ ದಯವಿಟ್ಟು ತಿಳ್ಕೊಬೇಡಿ. ಅದ್ರ ಜೊತೆಗೆ ಈ ನಿಮ್ಮ ಆಸ್ತಿನ ಕೂಡ ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಈ ಸ ಈ ಈ ಒಂದು ಕಾರ್ಯಕ್ರಮದಲ್ಲಿ ಆ, ಏನಾದ್ರೂ ಆ, ಈಗ ಹಿಂದೆ ಬೈಕ್ ತೋರ್ಕೊಳ್ಳೋದು ಇನ್ನೊಂದು ಏನ್ ಗೊತ್ತಾ, ಈಗ ಸತ್ತೋಗಿರೋದು ಎಲ್ಲ ತೆಗೆದು ಇಲ್ಲ, ಮತ್ತೆ ಮದುವೆ ಆಗಿರೋದು ಆಲ್ಮೋಸ್ಟ್ ಇಲ್ಲ ಅನ್ಕೊಂಡಿದ್ದೀನಿ, ಹೊರಗಡೆ ಹೋಗಿರುವಂತದ್ದು ಇಲ್ಲ ಅನ್ಕೊಂಡಿದ್ದೀನಿ. ಆದ್ರೆ ಇನ್ನು ಈಗ ಇತ್ತೀಚೆಗೊಂದು ಸಮಸ್ಯೆ ಏನು ಅಂತಂದ್ರೆ ಕೆಲಸ ತೋರಿಸ್ತಾ ಇಲ್ಲ. ಎಲ್ಲ ಈಗ ಬಂದಿದ್ದೀರಾ, ನಾವು ಇವರು ಲೆಕ್ಕ ಪರಿಶೋಧನೆ ಕೆಲಸ ನೋಡಬೇಕು ಅಂತಂದ್ರೆ ಯಾರು ನೋಡ್ತಾರೆ? ಈಗ ನಾನು ಎಲ್ಲ ಕಾಮಗಾರಿ ತೋರಿಸ್ತಾ ಇದ್ದೀರಾ, ನೀವು ಅರ್ಥ ಮಾಡ್ಕೋಬೇಕು. ಯಾರು ಕೆಲಸ ನಿರ್ವಹಣೆ ಮಾಡಿದ್ದೀರಾ? ನಮ್ಮ ಪಂಚಾಯತಿ ಸಿಬ್ಬಂದಿಗಳಿಗೆ ಫೋನ್ ಮಾಡಿದ್ರ ದಯಮಾಡಿ ಈ ಆಡಳಿತ ತೋರಿಸಿ, ಹೌದು ಇಂಥ ಕಾಮಗಾರಿ ಇಲ್ಲಿದೆ ನೋಡಿ. ಈಗ ಅವ್ರು ನೀವು ಕೆಲಸ ತೋರಿಸೋದು ಏನ್ ಮಾಡ್ತಾರೆ ಅವರು? ಇಂಥ ಹಳ್ಳಿ ಗ್ರಾಮದಿಂದ ಕೆಲಸ ಆಗಿಲ್ಲ ಅಂತ ಬರೀತಾರೆ. ನೀವು ತೋರಿಸಿದ್ರೆ ಮುಗೀತು. ಸೊ ಹಾಗಾಗಿ ದಯಮಾಡಿ ಇಲ್ಲಿ ಏನು ಅಂತಂದ್ರೆ ಇಲ್ಲಿ ಸಂವಹನದ ಕೊರತೆಯಿಂದ ಕೆಲವೊಂದು ಲೋಪಗಳು ಕಾಣ್ತಾ ಇದೀವಿ. ವಾಸ್ತವವಾಗಿ ಫೀಲ್ಡ್ ಅಲ್ಲಿ ಪ್ರಾಕ್ಟಿಕಲಿ ನಾನು ಮೇಲೆ ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೇನೆ, ಕೆಲಸ ನೂರು ಪರ್ಸೆಂಟ್ ಆಗಿದೆ. ಆದ್ರೆ ಈ ಕೆಲಸ ತೋರಿಸ್ತಿರುವಂತದ್ದು ಮತ್ತೆ ಇವರು ಇವರು ಕೋಪರೇಟ್ ಮಾಡ್ತಾ ಇರುವ ಸಂದರ್ಭದಲ್ಲಿ ಮಾತ್ರ ಈಗ ಕೆಲಸ ಆಗಲ್ಲ ಅಂತ ಅವರು ಬರ್ಕೋತಾರೆ. ಮತ್ತೆ ಹಿಂದೆ ಕರ್ತ ಕರ್ತ ಕೊಟ್ಟಿರಲ್ಲ ಅಂತ ಹೇಳ್ತಿದ್ದು, ಆ ಥರ ಉದಾಹರಣೆ ಈ ಥರ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ನೂರು ನೂರಷ್ಟು ಕರ್ತ ಕೂಡ ನೀಡಿದೀವಿ. ಲೈನ್ ಡಿಪಾರ್ಟ್ಮೆಂಟ್ ಕೂಡ ಎಲ್ಲ ಕರ್ತ ನೀಡಿದ್ರೆ ನಾನು ಭಾವಿಸಿದ್ದೀನಿ. ಹಿಂದೆ ಅಧ್ಯಕ್ಷ ಸೈನ್ ಮಾಡಲ್ಲ, ಪಿ ಡಿ ಸೈನ್ ಮಾಡಲ್ಲ, ತಾಲೂಕು ಕೂಲಿ ಕಾರ್ಮಿಕರು ಸೈನ್ ಮಾಡಲ್ಲ ಅಂತಿತ್ತು. ಈಗ ಆ ಥರದ್ದು ಆ ಥರ ಸಮಸ್ಯೆ ತುಂಬಾ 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 ಕಡಿಮೆ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಕರ್ತವ್ಯಗಳನ್ನು ಪರಿಶೀಲನೆ ಮಾಡಿದ್ದೀನಿ. ದಯಮಾಡಿ ಈ ಒಂದು ವೇದಿಕೆಯಲ್ಲಿ ತೋರಿಸಿ ಮಂಡಿಸ್ತಾರೆ, ಆ ಮಂಡಿಸ ತಾವು ತಿಳ್ಕೊಳ್ಳಿ. ಅದೇನಾದ್ರೂ ವ್ಯತ್ಯಾಸ ಆಗಿದ್ರೆ ದಯಮಾಡಿ ಇಲ್ಲೇ ಹೇಳಿ. ಕಳೆದ ವೇದಿಕೆಯಲ್ಲಿ ಒಂದು ಹಳ್ಳಿ ಯಾವ್ದೋ ಒಂದು ಡೆತ್ ಆಗಿದೆ ಅಂತ ಹೇಳಿ ಬರೆದಿದ್ರು, ಡೆತ್ ಆಗಿದೆ ಬರೆದಿದ್ರು, ವರದಿ ಕೂಡ ಕೊಟ್ಟಿದ್ದಾರೆ. ನಾನು ಅದನ್ನ ಎನ್ಕ್ವೈರಿ ಮಾಡಿದಾಗ ಬದುಕಿದ್ದಾರೆ, ಈಗಲೂ ಕೂಡ ಬದುಕಿದ್ದಾರೆ. ಸೊ ಹಾಗಾಗಿ ಇಂಥ ಉದಾಹರಣೆ ಹಾಕ್ಬಾರ್ದಂದ್ರೆ ಯಾವುದೋ ಒಂದು ಹೆಸರು ಒಂದೇ ಹೆಸರು ತುಂಬಾ ಜನ ಇರ್ತಾರೆ. ಇವರು ಯಾರೋ ಒಬ್ರು ಅಲ್ಲಿ ಯಾರೋ ಒಬ್ರು ಕೇಳ್ತಾರೆ, ಕೇಳಿದ ಸಂದರ್ಭದಲ್ಲಿ ಹೌದು ಸತ್ತೋದ್ರೆ ಬರ್ಕೊಳ್ತಾರೆ. ಇವರು ಯಾರು ಆ ಸತ್ತೋಗಿರುವಂತವ್ರು ಕೆಲಸ ಮಾಡಿದ್ರು ಅಲ್ವೋ ಅಂತ ಇವರು ಆ ಪರಾಮರ್ಶೆ ಮಾಡೋದು ಟೈಮ್ ತಗೊಳ್ಳಲ್ಲ. ಸಡನ್ ಬರ್ಕೊಂಡು ಅದನ್ನ ನೀವು ಕೆಲಸ ಮಾಡಿರುವಂತವ್ರು ಕರೆಕ್ಟ್ ಕೆಲಸ ತೋರಿಸಿದ್ರೆ ಇಂಥ ಕಾರ್ಮಿಕರು ಕೆಲಸ ಮಾಡಿದೀವಿ ಇವೆಲ್ಲ ಇದೀವಿ ತೋರಿಸ್ಕೊಂಡ್ರೆ ಇವ್ರು ಕೂಡ ಕೆಲಸ ಮಾಡ್ತಾರೆ. ಇಲ್ಲ ಅದೇ ಹೇಳ್ತಾರ ಸಂವಹನದ ಕೊರತೆ. ಸೊ ನೀವು ನಾವು ಗ್ರಾಮ ಪಂಚಾಯತಿಯವರು ನಿಮ್ಗೆ ಫೋನ್ ಮಾಡ್ತೀವಿ, ನಿಮ್ ಕೆಲಸ ಕೂಲಿ ಕೂಲಿಕಾರರು ಕೂಡ ನೀವು ಆ ಸ್ಪಾಟ್ ತೋರಿಸ್ಕೊಂಡ್ರೆ ಈ ಒಂದು ಸಮಸ್ಯೆ ಕ್ಲಿಯರ್ ಆಗ್ತದೆ. ಹಾಗಾಗಿ ಮುಂದೆ ಆದ್ರು ಮುಂದಿನ ಗ್ರಾಮ ಸಭೆಯಲ್ಲಿ ಇವತ್ತು ನಂಗೆ ತುಂಬಾ ಖುಷಿ ಆಗ್ತದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿದ್ದೀರಾ, ಎಲ್ಲ ಸ್ವತಃ ಕಾರ್ಮಿಕ ಕೂಲಿ ಕಾರ್ಮಿಕ ಜಾಬ್ ಓಲ್ಡ್ ಬಂದಿದ್ದೀರಾ, ಇದನ್ನ ತಿಳ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಗ್ರಾಮ ಪಂಚಾಯತಿ ವತಿಯಿಂದ ಉದ್ಯೋಗ ಯೋಜನೆ ಸಂಬಂಧಪಟ್ಟಂಗೆ ನಾವು ಸದಾ ನಿಮ್ಮ ಜೊತೆ ಇರ್ತೀವಿ, ರೈತ ಪರ ಇರ್ತೀವಿ. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮಲ್ಲಿ ಹೆಚ್ಚು ಕೆಲಸ ಆಗಬೇಕು. ಉದ್ಯೋಗ ಯೋಜನೆ ಕನಕಪುರ ತಾಲೂಕಲ್ಲಿ ಅತಿ ಹೆಚ್ಚು ಸಕ್ರಿಯ ಗ್ರಾಮ ಪಂಚಾಯತಿ ಅಂತಂದ್ರೆ ಸಿಂಗಳಿ ಪಂಚಾಯತಿ ಪ್ರಸ್ತುತವಾಗಿ. ಹಿಂದೆ ಹೊಸದುರ್ಗ, ಉಯ್ಯಂಬಳ್ಳಿ, ಕೋಡಳ್ಳಿ ಮೂರು, ಮತ್ತೆ ಒಂದು ಹೊಸದುರ್ಗ ನಾಲ್ಕು ಮಾತ್ರ ಪಂಚಾಯತಿ ಎಲ್ಲ ಪಂಚಾಯತಿ ಇದೆ. ಅದರಲ್ಲಿ ಇವತ್ತು ಈ ಈ ಪ್ರಸ್ತುತ ಸಾಲಿನಲ್ಲಿ ಗಮನಿಸಿದ್ರೆ ನಾವು ಮ್ಯಾಂಡೇಟ್ ಅತಿ ಹೆಚ್ಚು ಮ್ಯಾಂಡೇಟ್ ಮಾಡಿರುವಂತದ್ದು ಸಿಂಗಳಿ ಗ್ರಾಮ ಪಂಚಾಯತಿ. ಸೊ ಹಾಗಾಗಿ ಇನ್ನೂ ಎಷ್ಟೇ ಡಿಮ್ಯಾಂಡ್ ಬರಲಿ, ಎಷ್ಟೇ ಕೆಲಸಗಳು ಕೇಳಿದ್ರು ಕೂಡ ನಾವು ಮಾಡ್ಕೊಂಡು ಸದಾ ನಿಮ್ಮ ಜೊತೆ ಇದೀವಿ ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳ್ತಾ.
ಇತರೆ ಇಲಾಖೆಯವರು ಕೂಡ ಬಂದಿದ್ದಾರೆ, ಅವರು ಕೂಡ ಅವ್ರ ಇಲಾಖೆ ಸಂಬಂಧಪಟ್ಟಾಗೆ ಮಾತಾಡ್ತಾರೆ. ಅವರು ಪರಿಚಯ ಮಾಡಿಕೊಂಡು ಏನು ರೈತರು ಬಂದಿದ್ದಾರೆ ಅವರು ಕೂಡ ಹೇಳಿ ಅಂತ ನಾನು ನನ್ನ ಮಾತು ಮಾಡ್ಕೊಂಡು ಹೇಳಿ. Thank you.
ಈ ಒಂದು ಗ್ರಾಮ ಸಭೆಗೆ ನಾನು ಪಾಲ್ಗೊಳ್ಳೋಕೆ ಬಂದಿದ್ದೇನೆ. ಈಗ ನಮ್ಮ ಇಲಾಖೆಯಲ್ಲಿ ಈಗ ನರೇಗದ ಬಗ್ಗೆ ಎಲ್ಲ ನಿಮ್ಗೆ ಏನು ಹೇಳ್ಬೇಕಿಲ್ಲ, ಪಿ ಡಿ ಒ ಅವರು ಸಂಕ್ಷಿಪ್ತವಾಗಿ ನಿಮ್ಗೆಲ್ಲ ಹೇಳಿದ್ದಾರೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಅಧ್ಯಕ್ಷರೇ ಹಾಗೂ ಉಪಾಧ್ಯಕ್ಷರೇ ಮತ್ತು ನರೇಗಾ ಸಂಯೋಜಕರೇ ಮತ್ತು ಇಲ್ಲಿ ಪಾಲ್ಗೊಂಡಿದ್ದ ಎಲ್ಲ ಸದಸ್ಯ ಬಂಧುಗಳೇ ಮತ್ತು ರೈತ ಮಿತ್ರರೇ ಹಾಗೂ ಎಲ್ಲ ಇಲಾಖೆ ಅಧಿಕಾರಿಗಳೇ, ಈಗ ನಮ್ಮ ಇಲಾಖೆಯಲ್ಲಿ ನರೇಗಾ ಯೋಜನೆಯಲ್ಲಿ ಮೂರು ಕಾರ್ಯಕ್ರಮವನ್ನ ಮೊದಲು ಜಾಸ್ತಿ ಇತ್ತು, ಈಗ ಮೂರು ಕಾರ್ಯಕ್ರಮ ಮಾತ್ರ ಅನುಷ್ಠಾನ ಮಾಡಲಾಗಿದೆ. ಒಂದು ರೇಷ್ಮೆ ನರ್ಸರಿ, ಈಗ ನೀವೇನ್ ನಾಟಿ ಮಾಡಬೇಕು ಅಂತ ಇದ್ದೀರಿ, ಈಗೆಲ್ಲ ನೀವೇನ್ ಮಾಡ್ತಾ ಇದ್ರಿ, ಕಾಯಿಗಡ್ಡಿ ಗಡ್ಡಿನೇ ತಗೊಂಡೋಗಿ ಹಾಕ್ತಾ ಇದ್ರಿ. ಈಗ ಕಾಯಿಗಡ್ಡಿ ಹಾಕೋಂಗಿಲ್ಲ. ಯಾಕೆಂದ್ರೆ ನೀವು ಕಾಯಿಗಡ್ಡಿ ಹಾಕ್ಬಿಟ್ಟು ನಾವು ನರೇಗಾದಲ್ಲಿ ನಿಮ್ಗೆ ಕೊಡ್ತು ಅಂತ ಅಂದ್ರೆ ಅದು ಫೇಲ್ ಫಿಕ್ಸ್ ಆಗುತ್ತೆ. ಹಂಗಾಗಿ ಅದು ಯೋಜನೆಗೆ ಸೂಕ್ತ ಅಲ್ಲ ಅಂತ ಹೇಳ್ಬಿಟ್ಟು ನರ್ಸರಿ ಸಸಿನೇ ನೀವು ನಾಟಿ ಮಾಡಬೇಕು ಅನ್ನೋ ಒಂದು ಇದರಲ್ಲಿ ನರ್ಸರಿಗೆ ನಮ್ಮಲ್ಲಿ ಈ ನರೇಗಾ ಯೋಜನೆಯಲ್ಲಿ ನೀವು ಕೂಲಿ ವೇತನ.